Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಈ ರೀತಿ ಡಿಸೈನ್ ಹೇಗೆ ಹಾಕೋದು ಅಂತ ತಿಳ್ಕೊಳ್ಳೋಣ. ಈ ಥರ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೆ. ಸೊ ನಿಮ್ಗಾಗಲೇ ಈ ಡಿಸೈನ್ ಹೇಗೆ ಮಾಡೋದು ಅಂತ ಗೊತ್ತಿದ್ರೆ ನೀವು ಇಲ್ಲಿಂದಾನೇ ಸ್ಕಿಪ್ ಆಗ್ಬೋದು. ಗೊತ್ತಿಲ್ಲ ಅನ್ನೋದಾದರೆ ಕೊನೆವರೆಗೂ ನೋಡಿ, ಯಾಕಂದರೆ ಈ ಡಿಸೈನ್ ಹಾಕೋದಕ್ಕೆ ನಮಗೆ ಕ್ರೋಶೆ ಕೂಡ ಗೊತ್ತಿರಬೇಕು, ಬೇಸ್ ಲೈನ್ ಕ್ರೋಶೆ ಯೂಸ್ ಮಾಡ್ಕೊಂಡು ಹಾಕಿರೋದು, ಆ್ಯಂಡ್ ನಾರ್ಮಲ್ ಕುಚ್ಚು ಹೇಗೆ ಕಟ್ತೀವಿ ಅದು ಕೂಡ ಗೊತ್ತಿರಬೇಕಾಗತ್ತೆ. ಯಾಕಂದರೆ ಬೀಡಿಟ್ಟು ಕುಚ್ಚು ಕಟ್ಟಿದ್ದೀವಲ್ವಾ, ಸೊ ಅದನ್ನು ಕಟ್ಟೋದಕ್ಕೆ ನಾವು ನಾರ್ಮಲ್ ಆರ್ ಟ್ರೆಡಿಷ್ನಲ್ ಕುಚ್ಚು ಡಿಸೈನ್ ಮಾಡೋದು. ಸೊ ಈ ಡಿಸೈನಲ್ಲಿ ಎರಡು ಟೆಕ್ನಿಕ್ ಕೂಡ ಗೊತ್ತಿರಬೇಕು. ಬನ್ನಿ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. So first crochet base line ಹಾಕೊಳ್ಳೋದಕ್ಕೆ ನಾನಿಲ್ಲಿ ಪೇಲ್ ಗ್ರೀನ್ ಕಲರ್ ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು 6 ಎಳೆ ದಾರಾನ ತಗೊತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಈ ರೀತಿ ಪರ್ಲ್ ಫ್ರೂಟ್ ಬಾಲ್ಸ್ ಬೇಕಾಗತ್ತೆ. ಇದು ಪ್ಲಾಸ್ಟಿಕ್ ಬೀಡ್ಸು ತೂತಿರತ್ತೆ ಆ್ಯಂಡ್ ಒಂಥರ ಡಾಟೆಡ್ ಟೆಕ್ಸ್ಚರ್ ಇರುತ್ತೆ ಇದಕ್ಕೆ. ಸೊ ನಿಮಗೆ ಎಲ್ಲಿ ಪರ್ಲ್ಸ್, ಪ್ಲೇನ್ ಪರ್ಲ್ಸ್ ಯೂಸ್ ಮಾಡೋದು ಬೇಡ ಅನ್ಸುತ್ತೋ ಆ ಥರ ಜಾಗದಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇವತ್ತಿನ ಡಿಸೈನ್ಗೆ ನಾನು ನೀಡಲ್ ನಂಬರ್ 11 ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ನಾರ್ಮಲ್ 10 ನಂಬರ್ ಬೇಕಿದ್ರೂ ಕೂಡ ಯೂಸ್ ಮಾಡ್ಕೋಬೋದು. 6 ಎಳೆ ದಾರಾನ ನಾನು ಸೇರಿಸ್ಕೊಂಡು ಗಂಟು ಹಾಕ್ಕೊಂಡಿದ್ದೀನಿ. ಸೀರೆಗೆ ಪೀಕು ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಸೀರೆದು ಒಂದು ಕೊನೆಯಿಂದ ನಾನಿಲ್ಲಿ ಗಂಟನ್ನು ಫಿಕ್ಸ್ ಮಾಡ್ಕೋತಿದ್ದೀನಿ ರಾಂಗ್ ಸೈಡ್ಗೆ. ಸೊ ಈ ರೀತಿ ಸೂಜಿನ ಚುಚ್ಬಿಟ್ಟು ಲೂಪ್ನ ಎಳ್ಕೊಳ್ಳಿ. ಲೂಪ್ ಎಳೆದಿದ್ದಾದ್ಮೇಲೆ ಒಂದು ಚೈನ್ ಮಾಡಿಕೊಂಡ್ರೆ ಗಂಟು ಫಿಕ್ಸ್ ಆಗುತ್ತೆ. ಗಂಟು ಫಿಕ್ಸ್ ಆದಮೇಲೆ ನಾವಿಲ್ಲಿ ಚೈನ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡೋಣ. ಸೊ 1, 2, 3, 4, 5 ಚೈನ್ ಹಾಕೋಬೇಕು. ಏನಕ್ಕೆ 5 ಚೈನ್ ಹಾಕ್ತಾ ಇರೋದು ಅಂದರೆ ಆ ಬೀಡ್ ಕೂತ್ಕೋಬೇಕಲ್ಲ, ಬೀಡ್ ಕೂತಿರೋ ಆ ಸೈಜ್, ಬೀಡ್ ಸೈಜ್ ನೀವು ಏನು ಹಾಕ್ತೀರಾ ಅಷ್ಟು ಜಾಗ ಬೇಕೇ ಬೇಕು ಇದಕ್ಕೆ. ನೀವು ನಾರ್ಮಲ್ ಕುಚ್ಚೆ ಕಟ್ತೀನಿ ಬೀಡ್ ಇಲ್ಲದೆ ಅಂತ ಅನ್ನೋದಾದರೆ 3 ಚೈನೇ ಸಾಕು. ಸೊ 5 ಚೈನ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ, ಕರೆಕ್ಟಾಗಿ ಅದು ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು. ಆ್ಯಂಡ್ ನೆಕ್ಸ್ಟು ಒಂದು ಪರ್ಲ್ ಫ್ರೂಟ್ ಬಾಲ್ನ ಥ್ರೆಡಲ್ಲಿ ಇನ್ಸರ್ಟ್ ಮಾಡಿಕೊಂಡು ಅದನ್ನು ಈ ರೀತಿ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದಾದ್ಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ನೋಡಿಕೊಂಡು ತಿರ್ಗಾ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಸೊ ಬೇಸ್ ಲೈನ್ ಮಾತ್ರ ವೆರಿ ವೆರಿ ಸಿಂಪಲ್. ಪ್ರತಿ ಸತಿ ನೀವು 5 ಚೈನ್ ಹಾಕೋಬೇಕಾಗತ್ತೆ. 5 ಚೈನ್ ಹಾಕಿದ್ದಾದ್ಮೇಲೆ ಒಂದು ಸಿಂಗಲ್ ಕ್ರೋಶೆ, ಮತ್ತೆ ಒಂದು ಬೀಡ್ ಹಾಕಿ ಅದನ್ನು ಚೈನ್ ಹಾಕಿ ಲಾಕ್ ಮಾಡಿಕೊಂಡು ತಿರ್ಗಾ ಒಂದು ಸಿಂಗಲ್ ಕ್ರೋಶೆ. ಸೊ ಈ ರೀತಿ ಡಿಸೈನ್ಸು ಬಿಗಿನರ್ಸ್ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಜಸ್ಟ್ ಇವಾಗ ಕ್ರೋಶೆ ಕಲ್ತ್ಕೊಂಡಿರ್ತೀರಲ್ವಾ ಅಂಥವ್ರು ಖಂಡಿತ ಕಣ್ಣು ಮುಚ್ಕೊಂಡು ಈ ಡಿಸೈನ್ನ ಟ್ರೈ ಮಾಡ್ಬೋದು. ಸಖತ್ ನೀಟಾಗೇ ಬರುತ್ತೆ.
ನೋಡಿ, ಇದು 5 ಚೈನ್ನ ಫಿಕ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಅದು ಎಲ್ಲಿಗೆ ರೀಚ್ ಆಗುತ್ತೆ ಕರೆಕ್ಟಾಗಿ ಆ ಪಾಯಿಂಟ್ಗೆ ನಾವು ಸಿಂಗಲ್ ಕ್ರೋಶೆ ಮಾಡಿದ್ರೆ ಸೀರೆ ಪಲ್ಲು ಅಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ. ಇನ್ ಕೇಸ್ ಸ್ವಲ್ಪ ಆಚೆ ಈಚೆ ಆಯಿತು ಅಂದರೆ ಸೀರೆಯಲ್ಲಿ ಲೈಟಾಗಿ ರಿಂಕಲ್ಸ್ ಕಾಣಿಸ್ಕೊಳ್ಳುತ್ತೆ. ಸೊ ಬಿಗಿನರ್ಸು ಈ ಎಲ್ಲ ಪಾಯಿಂಟ್ಗಳನ್ನು ತಲೆಯಲ್ಲಿ ಇಟ್ಕೊಂಡು ವರ್ಕ್ ಮಾಡಬೇಕಾಗತ್ತೆ. ತುಂಬ ಗಡಿಬಿಡಿ ಮಾಡಿಕೊಂಡು ಮಾಡಬೇಡಿ, ನಿಧಾನವಾಗಿ ಮಾಡಿ. ಸ್ಪೆಷಲಿ ಬಿಗಿನರ್ಸ್ ಆಗಿದ್ರೆ ನೀವು ಎಷ್ಟು ನಿಧಾನವಾಗಿ ಮಾಡ್ತೀರಾ ಅಷ್ಟು ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಮಾಡ್ತಾ ಮಾಡ್ತಾ ಹಾಗೆ ನಿಮಗೆ ಅಭ್ಯಾಸ ಆಗೋಗುತ್ತೆ. ಸೊ ಬೇಸ್ ಲೈನ್ ಗೊತ್ತಾಯ್ತು ಅನ್ಕೋತೀನಿ. 5 ಚೈನು, ಒಂದು ಸಿಂಗಲ್ ಕ್ರೋಶೆ, ಮತ್ತೆ ಬೀಡ್ ಹಾಕ್ಕೊಂಡು ಬೀಡ್ನ ಚೈನ್ ಹಾಕಿ ಲಾಕ್ ಮಾಡಬೇಕು ಆ್ಯಂಡ್ ಮತ್ತೆ ಒಂದು ಸಿಂಗಲ್ ಕ್ರೋಶೆ. ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಹಾಕೊಂಡು ಹೋಗಬೇಕು. ಇನ್ ಕೇಸ್ ಯಾರಿಗಾದರೂ ಕ್ರೋಶೆ ಬರಲ್ಲ, ಕಲಿಯೋ ಆಸಕ್ತಿ ಇದ್ದರೆ ನನಗೆ ವಾಟ್ಸ್ಯಾಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಕ್ರೋಶೆದು ಸಿಂಗಲ್ ಒನ್ ಡೇ ವರ್ಕ್ಶಾಪ್ಸ್ ಮಾಡ್ತಾ ಇದ್ದೀನಿ. ನೀವು ಆ ಒನ್ ಡೇ ವರ್ಕ್ಶಾಪಲ್ಲಿ ನಾರ್ಮಲ್ ಚೈನ್ ಸ್ಟಿಚ್ ಹೇಗೆ ಹಾಕೋದು ಆ್ಯಂಡ್ ಸಿಂಗಲ್ ಕ್ರೋಶೆ ಹೇಗೆ ಹಾಕೋದು, ಕಂಬ ಹೇಗೆ ಹಾಕೋದು ಅಂತ ಎಲ್ಲ ಕಲ್ತ್ಕೋಬೋದು. ಸೊ ತಿಂಗಳಿಗೆ ಒಂದ್ಸತಿ ಈ ಲೈವ್ ವರ್ಕ್ಶಾಪ್ನ ನಾನು ಅರೇಂಜ್ ಮಾಡ್ತಾ ಇದ್ದೀನಿ. ಇದೊಂದೇ ಅಲ್ಲ, ನಮಗೆ ನಮ್ಮ ಆ್ಯಪಲ್ಲಿ ಆನ್ಲೈನ್ ಕ್ಲಾಸಸ್ ಇದೆ, ಎಲ್ಲಾನು ಪ್ರೀ ರೆಕಾರ್ಡೆಡ್ ಕೋರ್ಸಸ್. ಸೊ ನಿಮಗೆ ಸಖತ್ ಫ್ಲೆಕ್ಸಿಬಲ್ ಆಗಿ ನೀವು ನಿಮಗೆ ಯಾವಾಗ ಟೈಮ್ ಸಿಗತ್ತೆ ಆವಾಗ ನೀವು ನಮ್ಮ ಆ್ಯಪ್ಗೆ ಲಾಗಿನ್ ಆಗಿಬಿಟ್ಟು ಕಲ್ತ್ಕೋಬೋದು. ಯಾವುದೇ ರೀತಿಯಾಗಿ ಫಿಕ್ಸ್ಡ್ ಟೈಮಿಂಗ್ಸ್ ಆ್ಯಂಡ್ ಡ್ಯೂರೇಷನ್ ಇಲ್ಲ ಇದಕ್ಕೆ. ಸೊ ಹಾಗಾಗಿ ನೀವು ಇನ್ನೇನಾದರೂ ಕೆಲಸ ಮಾಡ್ತಿದ್ರು ಕೂಡ ನಿಮಗೆ ಅನುಕೂಲ ಆಗಲಿ ಅಂತಲೇ ನಾವು ಈ ರೀತಿ ಮಾಡೆಲ್ನ ರೆಡಿ ಮಾಡಿದ್ದೀವಿ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಈ ರೀತಿ ಕೋರ್ಸಸ್ ಕಲಿಯೋ ಆಸಕ್ತಿ ಇದ್ದರೆ ನನಗೆ ವಾಟ್ಸಾಪ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ, ನಾನು ಎಲ್ಲ ಮಾಹಿತಿನೂ ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಪರ್ಪಸ್ಲಿ ಒಂದು ಸ್ವಲ್ಪ ಸ್ಲೋ ಆಗಿ ಹಾಕಿದ್ದೀನಿ, ಯಾಕಂದರೆ ಸುಮಾರು ಜನ ಈಗ ಹೊಸದಾಗಿ ಫಾಲೋ ಮಾಡ್ತಾ ಇದ್ದಾರಲ್ವ, ಅವರೆಲ್ಲ ಮೇಡಮ್ ತುಂಬ ಫಾಸ್ಟಾಗಿ ಹಾಕ್ತಾ ಇದ್ದೀರಾ ಅಂತ ಎಲ್ಲ ಮೆಸೇಜಸ್ ಮಾಡಿದ್ರು. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಲೋ ಮಾಡಿದ್ದೀನಿ ಈ ವಿಡಿಯೋನ. ಕ್ರೋಶೆ ಬಂದಿರೋರಿಗೆ ಪ್ರಾಬಬ್ಲಿ ಸಖತ್ ಬೋರ್ ಅನ್ನಿಸ್ಬೋದು, ಬಟ್ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತಾನೆ ನಾನು ಈ ರೀತಿ ಸ್ವಲ್ಪ ಸ್ಲೋ ಆಗೇ ಮಾಡಿದ್ದೀನಿ. I hope it is okay. So ಇವಾಗ ಲಾಸ್ಟ್ ಸ್ಟೆಪ್ ಬಂದು ಕುಚ್ಚು ಕಟ್ಟೋದು. ಕುಚ್ಚಿಗೆ ನಾನು ಇಲ್ಲಿ 100 ಎಳೆ ದಾರಾನ ತಗೊಂಡಿದ್ದೀನಿ. ಒಂದು ಲಾಂಗ್ ಕಾರ್ಡ್ಬೋರ್ಡ್ ಪೀಸ್ಗೆ 100 ಎಳೆ ದಾರಾನ ಸುತ್ಕೊಂಡು ಇದಕ್ಕೆ ಗ್ಲೂ ಹಾಕ್ಕೊಂಡು ಆ ಗ್ಲೂನ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಸೊ ಇವಾಗ ನೋಡಿ, ಈ ರೀತಿ ಫ್ಲ್ಯಾಟ್ ಬೀಡ್ ಬೇಕಾಗತ್ತೆ. ಫ್ಲ್ಯಾಟ್ ಬೀಡ್ ಬಂದು ನೋಡಿ ಇಷ್ಟು ಈ ರೀತಿ ನಾವು ಸೀರೆ ಮೇಲೇನೆ ಪ್ಲೇಸ್ ಮಾಡಬೇಕು. ಸೊ ಕುಚ್ಚು ಪಾಸ್ ಮಾಡೋದಕ್ಕೆ ನಾವು ಜನರಲಿ ಹೋಲ್ ಮಾಡ್ತೀವಲ್ಲ, ಅದಕ್ಕೆ ಅಂತಾನೆ ನೋಡಿ ಕರೆಕ್ಟಾಗಿ ಆ ಬೀಡ್ ಎಲ್ಲಿ ಕುತ್ಕೊಳ್ಳುತ್ತೋ ಅಲ್ಲಿಗೆನೆ ಈ ರೀತಿ ಕ್ರೋಶೆ ಹಾಕ್ಬಿಟ್ಟು ಆ ಸೀರೆಗೆ ಒಂದು ಸ್ಮಾಲ್ ತೂತ್ ಮಾಡ್ಕೊಳ್ಳಿ. ಈ ರೀತಿ ತೂತ್ ಮಾಡಿದಾಗ ಏನಾಗತ್ತೆ, ನಮಗೆ ಆ ಕುಚ್ಚುದು ಬಂಚ್ ಇದೆಯಲ್ಲ ಅದನ್ನ ಪಾಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಕೆಲಸ ಕೂಡ ತುಂಬಾನೇ ಬೇಗ ಫಿನಿಶ್ ಆಗುತ್ತೆ.
ನಿಧಾನವಾಗಿ ನೋಡಿ, ಈ ರೀತಿ ಕ್ರೋಶೆ ಹಾಕ್ಕೊಂಡು ಕ್ರೋಶೆನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಆವಾಗ ಹೋಲ್ ದೊಡ್ಡದಾಗತ್ತೆ. ಇದರಿಂದ ಸೀರೆ ಡ್ಯಾಮೇಜ್ ಏನೂ ಆಗಲ್ಲ, ಸೊ ವರಿ ಮಾಡ್ಕೋಬೇಡಿ. ಈ ರೀತಿ ಫ್ಲ್ಯಾಟ್ ಬೀಡ್ನ ಪಲ್ಲು ಮೇಲೆ ಇಟ್ಬಿಟ್ಟು ಆ 5 ಚೈನ್ ಬ್ಲಾಕ್ ಇದೆಯಲ್ಲ, ಆ ಬ್ಲಾಕ್ಗೆ ಕರೆಕ್ಟಾಗಿ ಬೀಡು ಸೆಂಟ್ರಿಗೆ ಬರಬೇಕು. ಈ ಗ್ಲೂ ಮಾಡಿರೋ ಎಂಡ್ ಇದೆಯಲ್ಲ, ಇದನ್ನ ಈ ರೀತಿ ತೂತಲ್ಲಿ ಪಾಸ್ ಮಾಡ್ಕೊಳ್ಳಿ. ತೂತಲ್ಲಿ ಪಾಸ್ ಮಾಡಿಕೊಂಡು ಎಳ್ಕೊಂಡಾಗ ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ. ನಾನು ಈ ವಿಡಿಯೋನ ಸ್ಲೋ ಮಾಡಿದ್ದೀನಿ, ಇಲ್ಲಾಂದರೆ ಆ್ಯಕ್ಚುಲಿ ಸಖತ್ ಬೇಗ ಬೇಗ ಈ ಕೆಲಸನ ಮುಗಿಸ್ಬಿಡ್ಬೋದು, ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ. ನೀಟಾಗಿ ಅದು ಲೆಂತ್ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಫೋಲ್ಡ್ ಮಾಡಿಕೊಂಡು ಒಂದು 2 ಎಳೆ ಝರಿಯಲ್ಲಿ ಕುಚ್ಚು ಕಟ್ಬಿಟ್ರೆ ಆಗೋಯ್ತು ಡಿಸೈನು. ಸೊ ಈ ಡಿಸೈನ್ ಮಾಡೋದಕ್ಕೆ ಮೇ ಬಿ ಒಂದು 2 ಅವರ್ಸ್ ಸಾಕು ಅನ್ಸುತ್ತೆ, ಇನ್ಕ್ಲೂಡಿಂಗ್ the preparation of ಕುಚ್ಚು thread and everything. So 2 ಅವರ್ಸಲ್ಲಿ ಆರಾಮಾಗಿ ಈ ಡಿಸೈನ್ನ ಮಾಡಿ ಮುಗಿಸ್ಬಿಡ್ಬೋದು. ಸೊ ಈ ರೀತಿ ಒಂದು ನೀವು 4-5 ಸೀರೆ ಒಂದು ದಿನದಲ್ಲಿ ಮಾಡೋದಾದರೆ ಆರಾಮಾಗಿ ನಿಮಗೆ 1000 to 1500 rupees ನೀವು ಒನ್ ಡೇ ಅಲ್ಲಿ ಅರ್ನ್ ಮಾಡ್ಬೋದು, depending on how well you get orders. So ಸುಮಾರು ಜನ ನನ್ನ ಹತ್ರ ಕಲ್ತ್ಕೊಂಡವರು ಎಲ್ಲರೂ ಜಾಸ್ತಿ ಒಂದು 80% ಆಫ್ the people ಅಂತಾನೆ ಹೇಳ್ಬೋದು. ಅವರು ಈ ಬುಟಿಕ್ಸಿಂದ ಆರ್ಡರ್ಸ್ ಎಲ್ಲ ತಗೊಂಡು ಆ್ಯಂಡ್ ಟೈಲರ್ ಶಾಪ್ಸಲ್ಲಿ ಆರ್ಡರ್ಸ್ ತಗೊಂಡು ಎಲ್ಲ ವರ್ಕ್ ಮಾಡಿ ಕೊಡ್ತಾ ಇದ್ದಾರೆ. ಈಸಿಲಿ ಒಂದು ವಾರಕ್ಕೆ ಒಂದು 5,000 to 6,000 season ಟೈಮಲ್ಲಿ ಖಂಡಿತ ದುಡಿತಾರೆ. So it depends, not every day is a Sunday ಅಂತಾರಲ್ಲ. ಸೊ ಹಾಗಾಗಿ ಆಫ್ ಸೀಸನ್ ಟೈಮಲ್ಲಿ ಅಷ್ಟೊಂದು ಕೆಲಸ ಬರಲ್ಲ, ಬಟ್ ಸೀಸನ್ ಟೈಮಲ್ಲಿ ಸ್ಪೆಷಲಿ ಈ ವೆಡ್ಡಿಂಗ್ ಸೀಸನ್ ಆಗಲಿ ಆ್ಯಂಡ್ ಬೇರೆ ಈಗ ಹಬ್ಬದ ಸೀಸನ್ನು, ವರಮಹಾಲಕ್ಷ್ಮಿ, ದೀಪಾವಳಿ ಈ ಥರ ಹಬ್ಬ ಬಂದಾಗ ಸುಮಾರು ಆರ್ಡರ್ಸ್ ಬರುತ್ತೆ. ಸೊ ನೀವು ಹೌಸ್ ವೈಫ್ ಆಗಿದ್ದರೆ ಖಂಡಿತ ನೀವು ನಿಮ್ಮ ಈ ಕ್ರಿಯೇಟಿವ್ ಜರ್ನಿನ ಸ್ಟಾರ್ಟ್ ಮಾಡಿಕೊಂಡು ನೀವು ಬೇರೆಯವ್ರ ಥರ ಮನೇಲೇ ಕೂತ್ಕೊಂಡು ಒಂದು ಸ್ಮಾಲ್ ಹೋಮ್ ಬೇಸ್ಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಯಾವುದು ಇಂಪಾಸಿಬಲ್ ಅಂತ ಇಲ್ಲ, ಎಲ್ಲಾನು ಪಾಸಿಬಲ್. ನೀವು ಮಾಡೋ ಮನ್ಸು ಮಾಡಬೇಕಷ್ಟೆ. ಸೊ ನೋಡಿ, ಇಲ್ಲಿಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಇಟ್ಕೊಂಡು ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡ್ಕೊಂಡಿದ್ದಾದ್ಮೇಲೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಎಲ್ಲ ಲೂಸ್ ಎಂಡ್ಸ್ನ ನಾವು ಗ್ಲೂ ಹಾಕ್ಕೊಂಡು ಫಿಕ್ಸ್ ಮಾಡಿಕೊಂಡ್ರೆ ಡಿಸೈನ್ ಕಂಪ್ಲೀಟ್ ಆಗಿ ಫಿನಿಶ್ ಆಗುತ್ತೆ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಕ್ಲಾಸಸ್ಸಲ್ಲಿ ಯಾರಿಗಾದರೂ ಎನ್ರೋಲ್ ಆಗೋದಕ್ಕೆ ಇಷ್ಟ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp ನಂಬರ್ ಕೊಟ್ಟಿರ್ತೀನಿ. ಸೊ WhatsApp ಮಾಡಿ, ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಒತ್ತಿ ಆ್ಯಂಡ್ ಶೇರ್ ಮಾಡಿ.